ಸುಖದಿ ಸೇರಲಿ ಎಲ್ಲ
ಎಲ್ಲ
ಇದೇ ಹಾಡುವೆ ಸದಾ, ಇದೇ ಬೇಡುವೆ ಸದಾ.
ಆಹಾ.
ಓ ಮಲ್ಲಿಗೆ. ಎಂತಕ್ ನಾನು ಗಂಡಂಗೆ ಈ ಹಾಡು ಹೇಳದ?
ಅದೇ ಮಲ್ಲಿಗೆ ಬಂದ್ಬಿಟ್ರೆ ಆಮೇಲೆ ಮೆಲ್ಲಗೆ.
ಹೌದು, ಯಾರದು ಮಲ್ಲಿಗೆ?
ನನಗೇನು ಗೊತ್ತು, ಕರ್ದೋಳ್ ನೀನು, ನಿನ್ಗೆ ಗೊತ್ತಿರ್ಬೇಕು.
ಅದೆಲ್ಲ ಬಿಡಿ. ಮತ್ತೆ ಈಗ ಮತ್ತೆ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು. ಹಲೋ.
ಚಿಕ್ಕದ್ ಮಾಡುವ.
ಯಾ, ಹಲೋ.
ಹಾಯ್.
ಎಲ್ರಿಗೂ ನಮಸ್ಕಾರ. ನಾನು ಮೇಘ, ಇವರು ಸಂಜಯ್.
ಹಾಯ್.
ಸ್ವಲ್ಪ ಜನಕ್ಕೆ ನಮ್ಮ ಪರಿಚಯ ಇದೆ, ಗೊತ್ತಿಲ್ಲ ಎಷ್ಟು ಜನಕ್ಕಿದೆ ಅಂತ.
ಇದೆ.
ಇರುತ್ತೆ. ಓಕೆ, ಸೊ ನಂದು ಹಳೆ ಯೂಟ್ಯೂಬ್ ಚಾನಲ್ ಇತ್ತು ಮೇಘ SV ಅಂತ. ಅದರಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಬಿಟ್ಟು ಸುಮ್ಮನೆ ವಿಡಿಯೋ ಅಪ್ಲೋಡ್ ಮಾಡೋದು ನಿಲ್ಲಿಸಿ ಆಲ್ಮೋಸ್ಟ್ 2 ಇಯರ್ಸ್ ಆಗಿತ್ತು.
ತುಂಬಾ ಫೇಮಸ್ ವಿಡಿಯೋ ಒಂದಿದೆ ಅದರಲ್ಲಿ.
ಗೊತ್ತಿಲ್ಲ ಯಾಕೆ ಸ್ಟಾಪ್ ಮಾಡಿದೆ ಅಂತ, ಮತ್ತೆ ಯಾಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಲೂ ಗೊತ್ತಿಲ್ಲ. ಒಂಥರ ಇಂಟ್ರೆಸ್ಟ್ ಬಂದಿದೆ, ಅದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೆಸರು ಚೇಂಜ್ ಮಾಡಿದ್ದೀನಿ, Megha Sanju Vlogs ಅಂತ. ಸೊ ಈ ಚಾನಲಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಸ್ವಲ್ಪ ಇನ್ಫಾರ್ಮೇಷನ್ಸ್, ಆಮೇಲೆ ರ್ಯಾಂಡಮ್ ವ್ಲಾಗ್ಸ್ ಆಗಿರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್, ಇವತ್ತು ನಾವು ಸಂಜು ಅವರ ರಿಲೇಟಿವ್ ಮದುವೆಗೆ ಹಾಸನಿಗೆ ಬಂದಿದ್ವಿ.
ಹಾಸನ್.
ಹಾಸನ್.
ಹಾ.
ಸೊ ಇಲ್ಲಿಂದ ಸಂಜು ಅವರ ಊರಿಗೆ ಹೋಗ್ತಾ ಇದ್ದೀವಿ.
ಯಾ.
ಸೊ ಈ ಕತ್ಲೆಲಿ ಎಂತ ಕಾಣ್ಲಿಕ್ಕಿಲ್ಲ ಊರು. ಬೆಳಗ್ಗೆ ಎದ್ದು ತೋರಿಸ್ತೀನಿ,
ಇವಾಗ ಇಡೀ ಕತ್ಲೆಯಲ್ಲಿ ಊರ್ ಆ ಕಡೆ ತೋರ್ಸು ಸುಮ್ನೆ.
ಬಟ್ ನಾನು ಹೋಗ್ತಾ ದಾರಿ ತೋರಿಸ್ತೀನಿ ಎಷ್ಟು ಕತ್ಲೆ ಅಂತ. ಈಗ ಟೈಮ್ ಬಂದು 10 ಅಚ್ಚಿ 11 ಅಲ್ಲ, ಹಾಂ 11 ಎಂತ ಸಂಜು, ನಾನು ಕಣ್ಣೇ ಕಾಣ್ತೀನಿ. ಹಾಂ, 11 o'clock ಇನ್ನು 10 minutes ಇದೆ ನೋಡಿ. ರಿಂಗ್ ಮಾಡ್ಕೊಂಡು ಕೂತಿರೋದು. ಸಡನ್ನಾಗಿ ಏನಕ್ಕೆ ಸ್ಟಾರ್ಟ್ ಮಾಡಿದ್ದು ವಿಡಿಯೋ ಅಂತಂದರೆ, ಈಗ ಮದುವೆ ಮುಗಿಸ್ಕೊಂಡು ಆಲ್ಮೋಸ್ಟ್ 11 o'clock ಆಗ್ತಿದೆ ನೈಟು. ಹೊರಡ್ತಾ ಇದ್ವಲ್ಲ, ಇನ್ನು ಮತ್ತೆ ಊರಿಗೆ ಯಾವಾಗ ಬರ್ತೀವೋ ಗೊತ್ತಿಲ್ಲ. ನಾವು ತುಂಬ ಊರಿಗೆ ಬರೋದೇ ಒಂದು 2-3 months ಆ ಥರ ಇವ್ರ ಊರಿಗೆ ಬರೋದು. ಸೊ ಹೋಗ್ತಿದ್ವಲ್ಲ, ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ, ಇವ್ರ ಊರು ತೋರ್ಸೋಣ ಅಂತ ಅಂದ್ಕೊಂಡು 11 ಗಂಟೆಲಿ ನಾನು ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನಮ್ಮ Intro video ಆಗಿರುತ್ತೆ. ಹಾಗೆ
ಆಕ್ಚುಲಿ ಏನಂದ್ರೆ 11 ಗಂಟೆ ರಾತ್ರಿನಲ್ಲಿ ಊರ್ ತೋರ್ಸಕ್ಕಾಗಲ್ಲ. ಮೋಸ್ಟ್ಲಿ ಇವಾಗೇನೋ ಮತ್ತೆ ನಮ್ ಕಡೆ ಆಸ್ ಯೂಶುವಲ್ ಆಗಿ ಆನೆಗಳು, ಕಾಡಾನೆಗಳು ಜಾಸ್ತಿ ಆಗಿದೆ ಅಂತೆ.
ಯಾವ ಆನೆಗಳು ಬಂದಿದೆ ಅಂತ ನನಗೆ ಖುಷಿಗೆ ಹೋಗ್ತೀನಿ, ಏನಾದ್ರು ಆನೆ ಸಿಗುತ್ತೆ ರೋಡಲ್ಲಿ ಅಂತ.
ನಮಗೆ ಬಾಯಿಗೆ ಬಂದಿರುತ್ತೆ, ಎಮ್ಮ ಖುಷಿ ಆಗ್ತಾ ಇದೆ, ನೋಡೋಣ.
ಹೋದ್ರಿ ಕಣೋ. ಈಗ ಊರಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್, ಅಷ್ಟೇ.
ಸೊ
ಊರಿಗೆ ಹೋಗ್ತಾ ಏನು ಹಂಗೇನಿಲ್ಲ, ಕತ್ಲೆಲ್ಲಿ ಏನು ಶೂಟ್ ಮಾಡೋಕ್ಕಾಗಲ್ಲ. ಬಟ್ ಚಂದ ರೆಡಿ ಆಗಿದ್ವಿ ಅಲ್ವಾ, ಅದಕ್ಕೇನೆ ವಿಡಿಯೋ ಶೂಟ್ ಮಾಡ್ತಾರೆ. ನಾನು ಇವ್ರ ಮುಖ ತೋರಿಸ್ಕೊಂಡೆ ನಾನೇ ಮಾತಾಡ್ತಿದ್ದೀನಿ.
ಹಾ.
ಓಕೆ, ಅಷ್ಟೇ ಅಷ್ಟೇ, ಇಲ್ಲಿ ನಿಲ್ಲಿಸ್ತೀನಿ. ಮೇ ಬಿ ಊರಿಗೆ ಹೋಗೋದು ಮನೆ ಎಲ್ಲ ಬೆಳಗ್ಗೆ ತೋರಿಸ್ತೀನಿ ಅನ್ಸುತ್ತೆ. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ಫ್ಲಾಶ್ ಲೈಟ್ ಆಫ್ ಮಾಡು.
ಲೈಟಲ್ಲ ನೋಡಿ, ಕತ್ಲೆ. ಏನ್ ಇದೆಂತಕ್ಕೆ ರೋಡ್ ಬಿದೋಗಿದೆ.
ಹಾ, ಅದು ಕುಸ್ತಿರೋದು. ಅದು ಲಾಸ್ಟ್ ಟೈಮ್ ಮಳೆ ಬಂದಾಗ ಕುಸ್ದ್ಬಿಟ್ಟಿದೆ.
ಈ ಕತ್ತಲೆ, ಅಕ್ಕಪಕ್ಕ ಫುಲ್ಲು ಕಾಫಿ ತೋಟ.
ಇಲ್ಲಿ ಯಾವ ಕಡೆಯಿಂದನಾದ್ರೂ ಬರ್ಬೋದು.
ಕತ್ಲೆ ಇದೆ ಯಪ್ಪೋ. ಏನು ಆನೆನಾ?
ಆನೆ.
ಬೇಡ, ಆನೆ ಈಗೆಲ್ಲ ಬರೋದು ಬಿಡು.
ಈ ಕಡೆ ಜಾಸ್ತಿ ಇರುತ್ತೆ
ಇದನ್ನ
ಆನೆ.
ಹಾ,
ಆಮೇಲೆ ನವಿಲ್ಗಳು ಬರ್ತಾ ಇರ್ತವೆ, ಮೊಲ ಬರ್ತಾ ಇರುತ್ತೆ.
ನವಿಲ್ ಓಕೆ, ಕ್ಯೂಟ್ ನವಿಲ್ ಅಂತ ಗೊತ್ತೇ, ಅವ್ರ ಮನೆ ಮೇಲೇನೆ ಸಿಗುತ್ತೆ. ನೋಡೋಣ, ಬೆಳಗ್ಗೆ ಆದ್ರೆ ತೋರಿಸ್ತೀನಿ.
ಸುಯಿ
ಅಮ್ಮ ನಿಧಾನ. ಈ ಜಾಗ ತೋರಿಸ್ಬೇಕು. ಅಯ್ಯೋ, ಏನು ಕಾಣಿಸ್ತಾನೆ ಇಲ್ಲ. ಓಕೆ, ಈ ಜಾಗದ ವಿಶೇಷ ಹೇಳಿ ಸಂಜು.
ಹೆಂಗಿದೆ? ಆಕ್ಚುಲಿ ಈ ಜಾಗದಲ್ಲಿ ಏನು ಅಂದ್ರೆ ಟಾರ್ ರೋಡ್ ಇದೆ,
ಹಾ, ಕತ್ತೆ ಕತ್ತೆ ಇಲ್ಲ, ಡಾಂಕಿ.
ಡಾಂಕಿಗಳಿಲ್ಲ ಆಕ್ಚುಲಿ.
ಅಯ್ಯೋ, ಇಲ್ಲಿ
ಇಲ್ಲಿಂದ ಇದು ಸಕಲೇಶ್ಪುರ ಹೋಗುತ್ತೆ ರೈಟ್ ಹೋದ್ರೆ.
ಸ್ಟ್ರೈಟ್ ಹೋದ್ರೆ, ರೈಟ್ ಹೋದ್ರೆ
ಹಾ, ಅಂದ್ರೆ ರೈಟ್. ಇದು ಲೆಫ್ಟ್ ಹೋದ್ರೆ ನಮ್ಮ ಮನೆಗೆ ಹೋಗುತ್ತೆ. ಇವಾಗ ಹೇಳೋ ಸ್ಟ್ರೈಟಾ ರೈಟಾ?
ಅದು ವಿ ಶೇಪಲ್ಲಿತ್ತು ರೋಡು, ಅದು ಬಿಡಿ.
ಹಾ, ಅದಕ್ಕೆ ರೈಟ್ ಅನ್ನೋದು.
ಸೊ ಈ ರೂಟ್ ಏನ್ ಹೋಗ್ತಿದೀವೋ ಈ ರೂಟಲ್ಲಿ ನಮ್ಗೆ ಆನೆಗಳು ಸಿಗೋದು ಜಾಸ್ತಿ.
ಹಾ, ಆಕ್ಚುಲಿ ಇವಾಗಿಂದ ಸ್ಟಾರ್ಟ್ ಆಗಿದೆಯಂತೆ ಮತ್ತೆ ಆನೆಗಳು. ಇಷ್ಟ ದಿನ ಇರ್ಲಿಲ್ಲ.
ನಿನ್ನೆ ಎಲ್ಲ ನ್ಯೂಸಲ್ಲಿ ಬಂದಿತ್ತಂತೆ, ಅಂದ್ರೆ ಹಾಸನ್ ಸುತ್ತಮುತ್ತ ಆನೆ.
ಹಾ,
ಅಮ್ಮ ಶರ್ಟ್ ಭಯನೇ ಆಯ್ತು ನಂಗೆ ಅದು ಆನೆ ಅಂತ.
ಈಗ ಆನೆ ಅಲ್ಲಮ್ಮ, ಹಸು.
ಅಮ್ಮ ರಾಮ.
ಸೊ ಇಲ್ಲಿ ಬಂದ್ರೆ ಏನಂದ್ರೆ ಅದೇ ಈಗ ಆಲ್ಮೋಸ್ಟ್ ಈ ಅಕ್ಕಪಕ್ಕ ತೋಟಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ.
ಸೊ ಭಯ ನಂಗೆ ಕತ್ಲೆ ಕಾಣಲ್ಲ, ಬಟ್ ಬೆಳಗ್ಗೆ ತೋರಿಸ್ತೀನಿ ರೂಟ್ ಹೇಗಿದೆ ಅಂತ.
ಹಾ,
Good morning Sanju. Tony Tony Tony, ಓನಮ್ಮ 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 ಓನೆ. Hello friends, <laughs> good morning friends. ಹೇಳಿ
Hello, good morning.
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 ನೋಡಿ ಫ್ರೆಂಡ್ಸ್, ಇದು ಸಂಜು ಅವರ ಮನೆ. ನಾನು ಕಂಪ್ಲೀಟಾಗಿ ಈ ಸಲ ತೋರಿಸಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ. ಇದೊಂದು ದೊಡ್ಡ ಹಾಲು, ಅದಕ್ಕೆ ಎರಡು ಗೋಡೆಯನ್ನು ಅಡ್ಡ ಮಾಡಿ, ಇದು ಗೋಡೆ ಅಲ್ಲ, ಇದು ಬಾಕ್ಸಸ್ ಅಡ್ಡ ಇಟ್ಟಿದ್ದಾರೆ, ಅದು ಕಿಚನ್ನು, ಇದು ಹಾಲ್. ಇಲ್ಲಿ ನಾನು ಕಾಣಿಸ್ತಾ ಇದ್ದೀನಿ.
It's good. <laughs>
ಇದು ಆ್ಯಕ್ಚುಲಿ ಸಂಜು ಅವ್ರದ್ದೇ ಮನೆ. ಇದು ಈ ಮನೆ ಮೇಲೆ ಒಂದು ದೊಡ್ಡ ಸ್ಟೋರಿ ಇದೆ, ಅದು ನೆಕ್ಸ್ಟ್ ಯಾವಾಗಲಾದರೂ ಹೇಳ್ತೀನಿ. ಬನ್ನಿ, ನಾನು ನಿಮಗೆ ಅಡಿಕೆ ತೋಟ ತೋರಿಸ್ತೀನಿ.
ಮನೆಯ ಮೇಲೆ ಸೇಮ ಮರ ಅಂತ ಸ್ಟೋರಿ ಇದೆ.
ಪುಟಾಣಿ ಅಡಿಕೆ ತೋಟ. ಪುಟಾಣಿದಂದರೆ ಇನ್ನೂ ಬೆಳೆದೇ ಇಲ್ಲ ಪಾಪ, ಬಿಸಿಲಿಗೆಲ್ಲ ಒಣಗೋಗಿದೆ. ನಾವು ವೈಡ್ ಆ್ಯಂಗಲ್ ಇಟ್ಟಿದ್ದೀನಿ ನೋಡಿ, ಎಷ್ಟು ಚಂದ ಇದೆ ಈ ಮನೆಯೇ ಒಂದು ಚಂದ. ಈ ಮನೆ ಬಗ್ಗೆ ಸ್ಟೋರಿ ಹೇಳಿ ನಾನು ನಡೀತಾ ಹೋಗ್ತೀನಿ. ಇದಕ್ಕೆಲ್ಲ ನೀರು ಬಿಟ್ಟಿರೋಲ್ಲ, ನಾನು ನೀರು ಬಿಟ್ಟಿರೋದೆಲ್ಲ ಉದ್ದುದ್ದ ಬೆಳೆದಿದೆ. ಸಂಜು ನೀರು ಬಿಟ್ಟಿರೋದೆಲ್ಲ ಅಡಿಕೆ ಮರ ಒಣಗೋಗಿದೆ ತಾನೇ, ಕರೆಕ್ಟ್?
ಬರಲು ಯಾರು ನಂಬ್ಕೊಬಿಡ್ಬೇಕು ನಿಜ ಅಂತ.
ನಿಮ್ಮ ಮತ್ತೆ ಇದೆಲ್ಲ ನಾನು ನೀರು ಬಿಟ್ಟಿಲ್ವ? ಇದು ನೋಡಿ, ನಾನು ನೀರು ಬಿಟ್ಟಿರೋದೆಲ್ಲ ಎಷ್ಟು ಚಂದ ಬೆಳೆದಿದೆ ಉದ್ದೂಗೆ, ಅಲ್ವಾ? ಅಲ್ವಾ?
ಹ್ಞೂ, ಹಲ್ವಾ ಹಲ್ವಾ.
ನಾನು ನ್ಯೂಸ್ ರಿಪೋರ್ಟ್ ಕೆಲಸ ಮಾಡಲ್ಲ. ಇದು ಸಂಜು ಅವ್ರ ಮನೆನೇ. ಹಂಗೆ ತೋರಿಸಿ, ಅಲ್ಲಿ ವಾಸ ಇರೋದು ಆ ಬಿಲ್ಡಿಂಗಲ್ಲಿ.
ಅದು ಕ್ಲೀನಾಗಿ ಕಾಣಿಸಲ್ಲ ಇವಾಗ.
ಇದಿವಾಗ ಹಾಂಟೆಡ್ ಹೌಸ್ ಆಗೋಗಿದೆ ನೋಡಿ, ಚಂದ ಇದೆ. ಹೇಳಬೇಕು, ನಾನು ಚೆನ್ನಾಗಿ ಕಾಣಿಸ್ತೀನಿ, ನಾನು ಬ್ಯೂಟಿಫುಲ್ ಆಗಿ. ನಾನು ರೆಡಿ ಆಗಿದ್ದೀನಿ, ಈಗ ಮದುವೆಗೆ ಹೋಗ್ಬೇಕಲ್ಲ, ರಾತ್ರಿ ಬಂದು ಇಲ್ಲಿಗೆ.
ನಿನ್ನ ಸೀರೆ ಎತ್ಕೊಳ್ಳಿಲ್ಲ ಆದ್ರೆ ಇಲ್ಲಿರೋದೆಲ್ಲ ತರಗೆಲ್ಲ ಅದು ಅಂಟ್ಕೊಳ್ಳುತ್ತೆ ಅದಕ್ಕೆ.
ಹಾಂಟೆಡ್ ಹೌಸ್. ಈ ಮನೇಲಿ ದೆವ್ವ ಇಲ್ಲ.
ಆಂಟಿ, ಅದರಲ್ಲಿರೋದು ಮುಳ್ಳೆಲ್ಲ ಅಂಟ್ಕೊಳ್ಳುತ್ತೆ ಸೀರೆಗೆ.
ಹಾಂ, ಆಂಟಿ ಅಂತೆಲ್ಲ ಕರಿಬೇಡಿ, ಅದು ವಿಡಿಯೋ ಇದೆ.
ಯಾಕೆ? ಇಲ್ಲಿ ವಿಡಿಯೋ ಇದ್ರೇನಂತೆ ಆಂಟಿ ಆಂಟಿನೇನೆ.
ಹಾಂ, ಮತ್ತೆ ತೋರಿಸಿ.
ಹಾಂ,
ನಾನು ನೋಡಿ ನೋಡಿ ಜನರೇ, ಜನರದು ಅಂದರೆ ಇದೆಲ್ಲ ನಾನು ನೀರು ಬಿಟ್ಟಿರೋದು. ನಾನು ನೀರು ಬಿಟ್ಟಿರೋದೆಲ್ಲ ಉದ್ದು ಉದ್ದಕ್ಕೆ ಬೆಳ್ಕೊಂಡಿದೆ. ಸಂಜು ನೀರು ಬಿಟ್ಟಿರೋದು ನೋಡ್ತೀರಾ ನೋಡಿ, ಸಂಜು ಥರ ಬಾಡಿ ಬೆಳೆಸ್ಕೊಂಡಿದ್ದಾರಲ್ಲ. ಹಿಂಗೆ ನೋಡಿ ನೋಡೋಕೆ ಹೋಗ್ತಾರೆ ಏನೇನಾಗಿದೆ ಎಂತ. ಒಂದಿದೆಯಾ ಮರಿ ಅದು? ಅಚ್ಚಿ ಮರಿ ಅಂತ ಇದು ಅದಿನ್ನ ಚಿಕ್ಕದು ಏನೋ ಬಿತ್ತು ಕೈಗೆ, ಅದು ತಿಂದಿದೆ, ಪ್ಯಾರೆಟ್ ತಿಂದ್ಬಿಟ್ಟಿದೆ.
ಇದು ಹ್ಞೂ
ಪ್ಯಾರೆಟ್ ತಿಂದಿರೋದು ಸ್ವೀಟ್ ಇರುತ್ತಂತ, ಹೌದಾ?
ಹ್ಞೂ
ಹ್ಞೂ ಹ್ಞೂ ಕಾಡು ಮನುಷ್ಯ ಈ ಥರ ಎಲ್ಲ ಕಾಡಿಗೆ ಕರ್ಕೊಂಡೋದ್ರೆ ಸಿಕ್ಪಕ್ಕಿದೆಲ್ಲ ತಿನ್ನೋದು. ಇವ್ರದ್ದು ಕಾಫಿ ತೋಟನೂ ಇದೆ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೇನೆ. ಬಟ್ ಇಷ್ಟೇ ಬಿಲ್ಡಿಂಗ್ ತೋರಿಸ್ಬೇಕು ಅನ್ನಿಸ್ತು. ಹೆಂಗಿದೆ ನೋಡಿ. ಶೂಟಿಂಗ್ ಕೇಳ್ತಿದ್ರೆ ಯಾರಾದರೂ?
ಬೇಜಾರು ಜನ ರವಿಚಂದ್ರ ಕೇಳೋದು.
ತುಂಬ ಜನ ಕೇಳಿದಾರಂತೆ, ಬಟ್ ನೀವು ಮನ್ಸು ಮಾಡಿಲ್ಲ ಕೊಡೋಕ್ಕೆ.
ಹ್ಞೂ.
ಸೊ ಅಷ್ಟೇ. ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ಜಾಸ್ತಿ ಜಾಸ್ತಿ ತೋರಿಸ್ತೀನಿ. ಇವಾಗ ಇಷ್ಟೇ. ನೋಡ್ಕೊಳ್ಳಿ, ಚೆಂದ ಇದೆ ಅಲ್ವಾ? ಓಕೆ ಫ್ರೆಂಡ್, ಬಾಯ್. ಈಗ ಮದುವೆಗೆ ಹೊರಡೋ ಟೈಮ್ ಆಯ್ತು ಹೇಳಿ.
ಓಕೆ ಫ್ರೆಂಡ್ಸ್, ಬಾಯ್.
ಹ್ಞೂ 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 ಹ್ಞೂ
ಇವಾಗ ಹೊಟ್ಟೆ ಹಸಿತಾ ಇದೆ, ಬೇಗ ಅಲ್ಲಿ ಹೋಗ್ಬಿಟ್ಟು ಮುಹೂರ್ತಕ್ಕೆ ಹೋಗ್ತೀವೋ ಬಿಡ್ತೀವೋ, ಚೆನ್ನಾಗಿ ಹೋಗಿ ತಿಂಡಿ ತಿನ್ಕೊಂಡು ಊಟ ಟೈಮಿಗೆ ನೋಡೋಣ.
ಹಾಂ ಹ್ಞೂ
ಲೇಟ್ ಆದರೆ ಊಟ ಇಲ್ಲ, ಇಲ್ಲ ಅಂದರೆ ಊಟ ಗೀಟ ಎಲ್ಲ ಮಾಡಿಕೊಂಡು ಹೊರಡೋದು.
ಹ್ಞೂ ಹ್ಞೂ
ಓಕೆ.
ಇವರು ವಾಪಸ್ ಬರ್ತಾರೆ ಊರಿಗಲ್ವಾ?
ಹ್ಞೂ, ನನಗೆ ತೋಟದಲ್ಲಿ ಕೆಲಸ ಇದೆ.
ಇವರು ಹೋಗಿ ಒಬ್ಬ
ಇನ್ನು ಒಂದು ವಾರ ನಾನು ರೈತನ ಮಗನಾಗಿ ತೋಟದಲ್ಲಿ ಕೆಲಸ ಮಾಡಬೇಕು.
ಏನಿಲ್ಲ, ನೀರು ಬಿಡೋದಷ್ಟೇ ತೋಟಕ್ಕೆ.
ನೀರು ಬಿಡೋದಲ್ಲ
ಅದೇ ನಿನ್ನ ಪೈಪ್ ಕೊಟ್ಟರೆ ನಾನು ಬಿಡ್ತೀನಿ, ಆದರೆ ನಾನು ಇರೋಕ್ಕಾಗಲ್ಲ, ನನಗೆ ಸ್ವಲ್ಪ ಬೆಂಗಳೂರಲ್ಲಿ ಕೆಲಸ ಇದೆ. ಹಾಗಾಗಿ
ಅಮ್ಮ, ಕಾಫಿ ತೋಟಕ್ಕೆ ನೀರು ಬಿಡೋದು ಅಂದರೆ ನಿಂತ್ಕೊಂಡ್ಬಿಟ್ಟು ಗಾರ್ಡನಿಗೆ ನೀರು ಬಿಟ್ಟಂಗಲ್ಲ, ಅದು ಬೇರೆ.
ಅವೆಲ್ಲ ನನಗೆ ಕತೆ ಬೇಡ.
ಹ್ಞೂ,
ಅದು ನೀರು ಬಿಡೋದಂದ್ರೆ ನೀರು ಬಿಡೋದಷ್ಟೇ.
ನನ್ನ ಡ್ಯಾಡಿ
ಹಾಂ, ಇಲ್ಲಿ ಕಾರ್ ಹತ್ರ ನಿಂತಿದ್ದಾರಪ್ಪ ಇವ್ರ ಪಪ್ಪ, ಅವ್ರ ಪಪ್ಪ ನಾಚಿಕೆ.
take that photo Shiva.
ಎಂತ ಒಳ್ಳೆ ಲೊಕೇಶನ್. ಅಮ್ಮ, ಇದನ್ನು ಸೇರಿಸಿ ಬೀಳಿಸ್ತೀಯ? ಆಹಾ ಆಹಾ, ನಿಮ್ಮ ಗಾಗಲ್ಲು ಆಹಾ,
ಯಾಕೋ
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಆಯ್ತು. ಅಲ್ಲ, ಎಲ್ಲ ತಗೊಂಡ್ರೆ ಏನು ಮಾಡಂಗಿಲ್ಲ. ಆಯ್ತು.
ಅಲ್ಲ, ಇವು ದೊಡ್ಡ ಸೈಜ್ ಹೋಗ್ತವೆ.
ಎಲ್ಲ ಖಾಲಿ.
ಇಲ್ಲ, ಕರೆಕ್ಟ್ ಇದೆ. 2 4
ನೋಡಿ ಹೆಂಗೆ ತಮ್ಮಗ್ ಹೇಳಿ ಅವಳ ಕರೆದು ಇಲ್ಲಿ ತಡ್ಸು ಸಂಪ್ರದಾಯ ಅಂದ್ರೆ.
ಎಷ್ಟಾಯ್ತು ನೋಡು
ಅವ್ ದೊಡ್ಡವ್ ಕಣ, ಅವಳಿಗೆ ದೊಡ್ಡವ್.
ಸಾಕಾ?
ಸಾಕು
ಎಷ್ಟಾದ್ರು ಕೊಂಡ್ಬಿಡು.
ಹೇಳಿ. ಇದಾಗಿತ್ತು ಈ ಸಣ್ಣ ಬ್ಲಾಗ್. ಇದಾಗಿತ್ತು ಇವತ್ತಿನ ಬ್ಲಾಗ್. <laughs> ಇವತ್ತು ನಿನ್ನೆ ಇವತ್ತಿಂದು ಅಷ್ಟೇ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. <laughs> ಇವ್ರನ್ನ ತೋರಿಸ್ಕೊಂಡು ಮಿಕ್ಕಿದೆಲ್ಲವ ನಾನು ಮಾತಾಡೋದು Voice over.
Okay, bye. Voice over.
So ಇದ್ರಲ್ಲಿ ಏನೂ ಇರಲಿಲ್ಲ, ಸುಮ್ಮನೆ ಒಂದು ಬ್ಲಾಗ್ ಮಾಡಬೇಕು ಅಂತ ಮಾಡಿದ್ದು. ನೆಕ್ಸ್ಟ್ ಟೈಮ್ ಇನ್ ಡೀಟೇಲ್ ಆಗಿ ಇವ್ರ ಊರು ತೋರಿಸ್ಕೊಡ್ತೀನಿ. ಏನಾದರೂ ಇದೇ ಥರ ಒಂದು ಮಾಡ್ತಾ ಇರ್ತೀನಿ ಅಷ್ಟೇ. ಇವತ್ತಿನ ಅಷ್ಟೇ. ಸೊ ಮತ್ತೆ ಬೇರೆ ವ್ಲಾಗಲ್ಲಿ ಸಿಗೋಣ. Bye bye, love you all. Love you ಎಲ್ಲರಿಗೂ.
Bye bye, love you girls.
Love you, love you.
<laughs>